ಇದು ಒಂದು ರೀತಿ ಇನ್ನೂ ಹೆಚ್ಚಿನ ಬಲ. ಇದನ್ನು ಒಂದ್ ಹೇಳ್ತೀನಿ ಬಿಜೆಪಿ ಅವರಿಗೆ, ಸಿದ್ದರಾಮಯ್ಯ ಅವರು ಇನ್ನೂ ಶಕ್ತಿಶಾಲಿ ಆಗಿದ್ದಾರೆ ಇವತ್ತು. ನೀವು ಎಷ್ಟು ಅವ್ರ ಹಿಂದೆ ನೀವು ಈ ತರ ಬೀಳ್ತೀರಾ. ಈಗ ಮೊನ್ನೆ ಪಾದಯಾತ್ರೆ, ಬಿಜೆಪಿ ಅವ್ರ ಪಾದಯಾತ್ರೆ ಫ್ಲಾಪ್ ಶೋ, ಕಾಂಗ್ರೆಸ್ಸಿನ ಪಾದಯಾತ್ರೆ, ಕಾಂಗ್ರೆಸ್ಸಿನ ಸಭೆ ಎಷ್ಟು ಜೋರಾಗಿ ನಡೀತು, ಆಯ್ತಾ? ನೀವು ಎಷ್ಟು ನೀವು ಸಿದ್ದರಾಮಯ್ಯ ಅವ್ರನ್ನ ಈ ರೀತಿ ನೀವು ಟಾರ್ಗೆಟ್ ಮಾಡ್ತೀರಾ, ಅಷ್ಟು ಇನ್ನೂ ಅವ್ರು ಎತ್ತರಕ್ಕೆ ಹೋಗ್ತಾರೆ, ಇನ್ನೂ ಜನಪ್ರಿಯರಾಗ್ತಾರೆ, ಜನ ಅವ್ರ ಹಿಂದೆ ಇನ್ನೂ ಹೆಚ್ಚಾಗಿ ನಿಲ್ತಾರೆ. ಯಾಕಂದ್ರೆ ರಾಜ್ಯದ ಜನತೆಗೆ ಮತ್ತು ಈ ಅವ್ರ ಮುಖ್ಯಮಂತ್ರಿ ಹಿಂದೆ ಆಗಿದ್ದಾಗ ಮತ್ತು ಇವಾಗ ಒಳ್ಳೆಯ ಕೆಲಸ ಮಾಡಿ ಜನರಿಗೆ ಸೇವೆ ಮಾಡ್ತಾ ಇದ್ದಾರೆ. ಮತ್ತು ಅವರನ್ನ ನೀವು ಈ ರೀತಿಯಾಗಿ ಮುಗಿಸೋದಕ್ಕೆ ನೀವು ಏನು ಮಾಡ ಮಾಡದ ಮಾಡುವಂತ ಸಂಚು ಮಾಡಿದ್ದೀರಾ, ಇದು ನಿಮಗೆ ನಿಮ್ಮ ಮುಖಭಂಗ ಆಗುತ್ತೆ, ತಿರುಗೇಟಾಗ್ತದೆ.
ಈ ಉಪಚುನಾವಣೆಯಲ್ಲಿ ಇದ್ರ ಮೇಲೆ
ಮತ್ತು ಉಪಚುನಾವಣೆಯಲ್ಲಿ ಉಪಚುನಾವಣೆ ಬಿಡಿ, ಅದೇನು ದೊಡ್ಡ ವಿಚಾರ ಏನಲ್ಲ, ಅದು ಉಪಚುನಾವಣೆ ಬರ್ತದೆ ಹೋಗ್ತದೆ, ಅದು ಬೇರೆ ವಿಷಯ. ನೂರ ಮೂವತ್ತಾರು ಸ್ಥಾನ ಗೆದ್ದಿರುವಂಥ ಒಂದು ಪಕ್ಷ ನಮ್ದಿದು ಕರ್ನಾಟಕದಲ್ಲಿ, ಆಯ್ತಾ? ಅದರಿಂದ ಇದನ್ನು ನೀವು ಈ ರೀತಿಯಾದಂಥ ಒಂದು ಈ ಕುಟಿಲ ರಾಜಕಾರಣ, ಈ ಕೆಳಮಟ್ಟದ ರಾಜಕಾರಣ, ಭಾರತೀಯ ಜನತಾ ಪಾರ್ಟಿ ಅನೈತಿಕ ಮತ್ತು ಯಾವುದೇ ಒಂದು ಆಧಾರ ಅಧರ್ಮದ ಕೆಲಸಗಳನ್ನ ಇವತ್ತು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಅದು ಇವತ್ತು ಸ್ಪಷ್ಟ ಆಯಿತು, ಯಾವ ರೀತಿಯಾಗಿ ಬೇರೆ ಬೇರೆ ರಾಜ್ಯಗಳು ಮಾಡ ಮಾಡಕ್ಕೆ ಹೊರಟಿದ್ದಾರೆ, ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಅದೇ ರೀತಿ ಮಾಡ್ತಾ ಇದ್ದಾರೆ.
ಅದು ಉಪಚುನಾವಣೆ ಮೇಲೆ ಇದು ಪರಿಣಾಮ ಬೀರುವುದಿಲ್ಲ ಅದು.
ಉಪಚುನಾವಣೆ ಇದು ಅದಕ್ಕೂ ಏನ್ರಿ ಸಂಬಂಧ? ಇದು ದೊಡ್ಡ ವಿಷಯ ಇದು. ಯಾಕಂದ್ರೆ ಇದು ಷಡ್ಯಂತ್ರ, ಇದು ಇದು ದೊಡ್ಡ ಕಾನ್ಸ್ಪಿರಸಿ, ಏನೂ ಇಲ್ಲ ಆ ಕೇಸ್ನಲ್ಲಿ. ಅದಕ್ಕೋಸ್ಕರ ನೀವು ಸ್ಯಾಂಕ್ಷನ್ ಕೊಡ್ತೀರಾ ಅಂತ ಹೇಳಿದ್ರೆ ಇದು ದೊಡ್ಡ ಕಾನ್ಸ್ಪಿರಸಿ ನಡೀತಾ ಇದೆ. ಇದು ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯ ಅವ್ರನ್ನ ಮುಗಿಸ್ಬೇಕು ಅಂತ ದೊಡ್ಡ ಕಾನ್ಸ್ಪಿರಸಿ ಇವತ್ತು ಕೇಂದ್ರ ಸರ್ಕಾರ, ಬಿಜೆಪಿ ಮತ್ತು ಆರ್ ಎಸ್ ಎಸ್ ಅವ್ರು ಮಾಡ್ತಾ ಇದ್ದಾರೆ. ಇದನ್ನ ನಾವು ಎದುರಿಸ್ತೀವಿ, ನಮ್ಗೆ ಯಾವ ಭಯ ಭೀತಿ ಇಲ್ಲ.
ಇನ್ನೊಂದು ಪಾದಯಾತ್ರೆಗೆ ಬಿಜೆಪಿಯವರು ಮುಂದಾಗ್ತಾರೆ.
ಏನಾದ್ರೂ ಮಾಡ್ಲಿ, ಮೊನ್ನೆ ಪಾದಯಾತ್ರೆಯನ್ನು ನೋಡ್ದೋ ಏನೇನಾಯ್ತು ಅಂತ. ಈಗ ವಿಜೇಂದ್ರ ಕುರ್ಚಿನೇ ಅಲ್ಲಾಡ್ತಾ ಇದೆ, ಇನ್ನೇನ್ ನಡೀತದೋ ಗೊತ್ತಿಲ್ಲ, ಆಯ್ತಾ? ಅವ್ರು ಅವ್ರು ಮಾಡ್ಲಿ, ಸಿ ರಾಜಕೀಯ ಮಾಡ್ಲಿ, ಪಾದಯಾತ್ರೆಗಳು ಮಾಡ್ಲಿ, ಹೋರಾಟ ಮಾಡ್ಲಿ, ಆದ್ರೆ ನೀವು ನೇರವಾದಂಥ ರಾಜಕಾರಣ ಮಾಡಿ, ನೇರವಾದಂಥ ರಾಜಕಾರಣ ಮಾಡಿ. ಈ ತರದ ನೀವು ಷಡ್ಯಂತ್ರ, ಕಾನ್ಸ್ಪಿರಸಿ, ಅಧಿಕಾರ ದುರುಪಯೋಗ, ಸಂವಿಧಾನ ಬಾಹಿರವಾಗಿ ನೀವು ಒಬ್ಬರಿಗೆ ತೊಂದರೆ ಕೊಡಬೇಕು, ಅವರಿಗೆ ಒಂದು ಒಂದು ರೀತಿ ಅವರಿಗೆ ಎಲ್ಲ ರೀತಿ ಅಗೌರವ, ಅವಮಾನ ಮಾಡಬೇಕು ಅಂತ ನೀವು ಹೊರಡ್ತೀರಲ್ಲ, ಇದು ನಿಮ್ಗೆ ತಿರುಗುಬಾಣ ಆಗ್ತದೆ. ನಮಗೆ ಯಾವುದೇ ಭಯ ಭೀತಿ ಇಲ್ಲ, ನಾವು ಇದನ್ನ ಎದುರಿಸ್ತೀವಿ, ಗೆಲ್ತೀವಿ. ಇನ್ನೂ ಹೆಚ್ಚಿನ ಒಂದು ನಮ್ಮ ನಮ್ಮ ಒಗ್ಗಟ್ಟು ಇನ್ನೂ ಹೆಚ್ಚಾಗ್ತದೆ. ಕಾಂಗ್ರೆಸ್ಗೆ ಇದು ಒಂದು ರೀತಿ ಇನ್ನೂ ಹೆಚ್ಚು ಶಕ್ತಿ ಕೊಡುವಂತ ಒಂದು ಘಟನೆ ಇವತ್ತು ನಡೆದಿದೆ ಅಂತ ನಾನು ಹೇಳಕ್ ಬಯಸ್ತೀನಿ.
ಕಾಂಗ್ರೆಸ್ ನೀತಿ
ಬೇರೆ ಯಡಿಯೂರಪ್ಪ ಅವ್ರ ಮೇಲೆ ಲೋಕಾಯುಕ್ತ ಸಂತೋಷ್ ಹೆಗಡೆ ಅವರೇ ಡ್ಯಾಮ್ನಿಂಗ್ ಇಂಡೈಟ್ಮೆಂಟ್ ಒಂದು ವರ್ಡಿಕ್ಟ್ ಅನ್ನ ಅವರ ಒಂದು ರಿಪೋರ್ಟ್ ಅಲ್ಲಿ ಇತ್ತು, ಇವರು ತಪ್ಪು ಮಾಡಿದ್ದಾರೆ ಅಂತ, ಆಯ್ತಾ? ಆಮೇಲೆ ಅವರ ಏನು ಒಂದು ಸ ಬಹಳಷ್ಟು ಅದ್ರ ಬಗ್ಗೆ ವರದಿಗಳು ಹೊರಗೆ ಬಂದಿತ್ತು, ಯಾವ ರೀತಿಯ ತಪ್ಪು ಮಾಡಿದ್ದಾರೆ ಅಂತ.
ಇನ್ವೆಸ್ಟಿಗೇಷನ್ ಕೂಡ ನಡೀತಾ ಇತ್ತು. ಆಮೇಲೆ ಪ್ರಾಸಿಕ್ಯೂಷನ್ ಕೇಳಿದಾಗಲೂ ಕೂಡ ಗವರ್ನರ್ ಅವರು ಬಹಳಷ್ಟು ಸಮಯ ತೆಗೆದುಕೊಂಡು ಆಮೇಲೆ ತೀರ್ಮಾನ ಮಾಡಿ ಅದರಲ್ಲಿ ಬಹಳಷ್ಟು ವಿಷಯಗಳಿದೆ ಅಂತ ಗೊತ್ತಾದ್ಮೇಲೆ ಕೊಟ್ಟಿರುವಂಥದ್ದು. ಅದಕ್ಕೂ ಇದಕ್ಕೂ ನೀವು ಹೋಲ್ ಯಡಿಯೂರಪ್ಪನವ್ರಿಗೂ ಸಿದ್ದರಾಮಯ್ಯವ್ರಿಗೆ ಹೋಲಿಕೆ ಮಾಡೋಕ್ಕಾಗಲ್ಲ, ಗೊತ್ತಾಯ್ತಲ್ಲ. ಯಡಿಯೂರಪ್ಪನವರು ಅತ್ಯಂತ ಭ್ರಷ್ಟ ಒಬ್ಬ ಮುಖ್ಯಮಂತ್ರಿ. ಈ ಅತ್ಯಂತ ಭ್ರಷ್ಟಾಚಾರ ಮಾಡಿದ್ದಕ್ಕೋಸ್ಕರ ಅವನು ಎರಡು ಬಾರಿ ಕಿತ್ತಾಕಿದ್ರು ಬಿ ಜೆ ಪಿಯವರೇ, ಆಯ್ತಾ? ಸೊ ಅವ್ರನ್ನ ಇವ್ರು ಕಂಪೇರ್ ಮಾಡಬೇಡಿ ಒಂದು. ಎರಡನೇದು, ಇಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಸಿದ್ದರಾಮಯ್ಯನವರು? ಏನು ತಪ್ಪು ಮಾಡಿದ್ದಾರೆ? ಯಾವ ಒಂದು ಅವ್ರ ಅಧಿಕಾರ ದುರ್ಬಳಕೆ ಮಾಡಿದ್ದಾರೆ? ಅವ್ರ ಅಧಿಕಾರದಲ್ಲೇ ಇರಲಿಲ್ಲ. ಅವ್ರು ಜ ಅವರು ಖರೀದಿ ಮಾಡಿರುವಂಥ ಜಾಗ ಮೂಡ, ಅದು ಬಿ ಜೆ ಪಿ ಸರ್ಕಾರ ಇದ್ದಾಗ, ಮೂಡ ಬಿ ಜೆ ಪಿ ಅಧ್ಯಕ್ಷ ಇದ್ದಾಗ, ಬಿ ಜೆ ಪಿಯ ಮಂತ್ರಿ ಇದ್ದಾಗ ಮೂಡ ಪಾಲಿಸಿನ ಬಿ ಜೆ ಪಿಯವರೇ ಬದಲಾವಣೆ ಮಾಡಿ ಅವ್ರ ಸರ್ಕಾರದಲ್ಲಿ ಕೊಟ್ಟಿರ್ತಕ್ಕಂಥ ಜಾಗ. ಯಾವ ಒಂದು ತಪ್ಪು ಮಾಡಿದ್ದಾರೆ ಇಲ್ಲಿ? ಸೊ ಇಲ್ಲಿ ನಾನು ಹೇಳುವಂಥದ್ದು, ಇದು ಯಾವ ಒಂದು ಕೆಳಮಟ್ಟಕ್ಕೆ ಬಿಜೆಪಿ ಇಳಿದಿದೆ. ಇವರೆಲ್ಲ ನಾವು ರಾಮರಾಜ್ಯ, ಧರ್ಮದ ರಾಜಕಾರಣ, ದೇವಸ್ಥಾನ ಅಂತೆಲ್ಲ ಹೇಳ್ತಾರಲ್ಲ, ಈ ಅನೈತಿಕ ಕಾನೂನು ಬಾಹಿರವಾದಂಥ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ವಿರೋಧಿಗಳನ್ನ ಹೇಗಾದ್ರೂ ಮಾಡಿ ಮಟ್ಟ ಹಾಕ್ತೀವಿ ಅಂತ ಹೊರಟ್ರೆ ಖಂಡಿತವಾಗಿಯೂ ಸಾಧ್ಯ ಆಗೋದಿಲ್ಲ, ಸಾಧ್ಯನೇ ಆಗೋಲ್ಲ. ಅದರಲ್ಲೂ ಕೂಡ ಒಬ್ಬ ಶೋಷಿತ ವರ್ಗದ ಪರವಾಗಿ, ಬಡ ವರ್ಗದ ಪರವಾಗಿ, ಸಾಮಾನ್ಯ ಜನರ ಪರ ವರ್ಗದ ಪರವಾಗಿ ನಿಲ್ಲುವಂಥ ಒಬ್ಬ ಅತ್ಯಂತ ಜನಪ್ರಿಯ ಜನನಾಯಕ, ಅವರನ್ನ ನೀವು ಈ ತರ ಮಾಡ್ಬಿಟ್ಟು ನೀವು ಅವ್ರನ್ನ ಮುಗಿಸೋದಕ್ಕೆ ಹೊರಡ್ತೀರಾ ಅಂತ ಹೇಳಿದ್ರೆ ನಿಮಗೆ ಇದರಿಂದ ನಿಮ್ಗೆ ನಾಚಿಕೆ ಆಗೋದಿಲ್ವಾ? ನಿಮ್ಮ ನಿಮಗೆ ಅವ್ರನ್ನ ಸೋಲ್ಸೋಕೆ ಆಗ್ಲಿಲ್ಲ, ಮತ್ತೆ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರನ್ನ ಮುಗಿಸ್ಬೇಕು ಈ ತರ ನೀವು ಕಾನ್ಸ್ಪಿರಸಿ ಷಡ್ಯಂತ್ರ ಮಾಡಿದ್ರೆ ಇದು ನಿಮ್ಮ ಹೇಡಿತನ ತೋರಿಸ್ತದೆ, ಬಿಜೆಪಿಯವರ ಹೇಡಿತನ ತೋರಿಸ್ತದೆ. ಮತ್ತು ರಾಜ್ಯಪಾಲರ ನಡೆ ಅತ್ಯಂತ ಅಕ್ಷಮ್ಯ ಅಪರಾಧ.
ಈಗ
ಆ ರಾಜ್ಯಪಾಲರ ಸ್ಥಾನಕ್ಕೇನೆ ನಮ್ಮ ಈ ಗೆಹ್ಲೋಟ್ ಅವರು ಅಗೌರವ ಅಗೌರವ ಸೂಚಿಸಿದ ಸೂಚನೆ ಮಾಡಿದ್ದಾರೆ. ಖಂಡಿತವಾಗಿಯೂ ಇದು ಸರಿಯಲ್ಲ ಅವರ ಒಂದು ನಡೆ. ಆದರೆ ಇದನ್ನ ನಮಗೆ ಮೊದಲೇ ಗೊತ್ತಿತ್ತು. ಕೇವಲ ಗಂಟೆ ಗಂಟೆ ಗಂಟೆಗಳಲ್ಲೇ ಒಂದು ಶೋಕಾಸ್ ನೋಟಿಸ್ ಇಶ್ಯೂ ಮಾಡ್ತಂತ ರಾಜ್ಯಪಾಲರು, ಅವತ್ತೇ ನಿಮಗೆ ಗೊತ್ತಿತ್ತು ಇದು ಆಲ್ರೆಡಿ ಇದೆಲ್ಲ ಮೋದಿ ಅಮಿತ್ ಶಾ ಕಚೇರಿಲೆಲ್ಲ ತೀರ್ಮಾನ ಆಗಿದೆ, ಇದು ಸ್ಯಾಂಕ್ಷನ್ ಕೊಟ್ಟೇ ಕೊಟ್ಟು ನಮ್ಗೆ ಅವತ್ತೇ ಗೊತ್ತಿತ್ತು. ನಮ್ಗೆ ಇದ್ರ ಬಗ್ಗೆ ಏನು ಹೊಸ ಇದೇನು ನಮಗೆ ಆಶ್ಚರ್ಯ ಏನು ಪಡ್ತಕ್ಕಂಥ ಪ್ರಶ್ನೆನೇ ಇಲ್ಲ ಇದರಲ್ಲಿ.
ಈಗ ಉಪಚುನಾವಣೆ.